ಮುಂಬೈನ ಸಮುದ್ರದ ಪಕ್ಕದಲ್ಲಿರುವ ಈ ಒಂದು ಸ್ಥಳ ಹಗಲು ಹೊತ್ತಲ್ಲೂ ಇಲ್ಲಿ ಹೋಗೋದಿಕ್ಕೆ ಹೆದರ್ತಾರೆ. ಆದರೆ ರಾತ್ರಿ ಆಯ್ತಂದ್ರೆ ಭಯದ ವಾತಾವರಣ ಸುತ್ತ ಆವರಿಸುತ್ತೆ. ಇವತ್ತು ನಾನು ಹೇಳೋ ಕಥೆ ಯಾವುದೋ ಹಾರರ್ ಕಥೆ ಅಲ್ಲ. ಇದು ನಿಜವಾಗಿಯೂ ಇರುವ ನೂರಾರು ಜನರ ಜೀವ ಕಿತ್ತುಕೊಂಡ, ಪೊಲೀಸ್ಗಳೇ ರಾತ್ರಿ ಹೋಗೋಕೆ ಹೆದರೋ ಒಂದು ಶಾಪಿತ ಸ್ಥಳದ ಕಥೆ. ಆ ಸ್ಥಳದ ಹೆಸರು ಮುಕೇಶ್ ಮಿಲ್ಸ್. ಇಲ್ಲಿ ಹೋದ ಕೆಲವರು ಆ ಜಾಗ ನೆನೆಸ್ಕೊಂಡ್ರೇನೆ ಅವರಿಗೆ ಜ್ವರ ಬರುತ್ತೆ. ಈ ಕಥೆ ಕೇಳೋಕ್ ಮುಂಚೆ ನೀವು ಇಂತಹ ರೋಮಚನ ಮೂಡಿಸುವ ರಹಸ್ಯಮಯ ನಿಜ ಘಟನೆಗಳ ಭಯಾನಕ ಕಥೆಗಳನ್ನು ನೋಡ್ಬೇಕಿದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಯಾಕಂದ್ರೆ ಹಂಡ್ರೆಡ್ ಪರ್ಸೆಂಟಲ್ಲಿ ninety eight percent video subscribe ಮಾಡದೆ ನೋಡ್ತೀರಾ ನೀವು. ಸಬ್ಸ್ಕ್ರೈಬ್ ಮಾಡಿ ಆ ಟೂ ಪರ್ಸೆಂಟ್ ಲಿಸ್ಟಿಗೆ ಹೋಗಿ ಅಂತ ಹೇಳ್ತಾ let's back to the story. Mukesh Mills ನಿರ್ಮಾಣವಾದದ್ದು ಹದಿನೆಂಟುನೂರ ಎಪ್ಪತ್ತರ ಸಮಯದಲ್ಲಿ ಬ್ರಿಟಿಷ್ ಆಡಳಿತ ಕಾಲದಲ್ಲಿ ಕಟ್ಟಲಾಗಿತ್ತು. ಇಲ್ಲಿ ಸಾವಿರಾರು ಕಾರ್ಮಿಕರು ಕೆಲಸ ಮಾಡ್ತಿದ್ರು. ದಿನಾ ರಾತ್ರಿ ಓಡೋ ಯಂತ್ರಗಳು, ಹಗಲು ರಾತ್ರಿ ಬರುವ ಯಂತ್ರಗಳ ಶಬ್ದ ನಿಲ್ತಾನೇ ಇರಲಿಲ್ಲ. ಆದರೆ ಈ ಮಿಲ್ಸ್ ಒಳಗೊಂದು ರಹಸ್ಯ ಇತ್ತು. ಯಂತ್ರ ಅಪಘಾತಗಳು, ಕೆಲವರ ಆರೋಗ್ಯ ಸ್ಥಿತಿಗೆ ಏರುಪೇರು ನಡೀತಾನೇ ಇತ್ತು. ಮಿಲ್ಸ್ನ ಕೆಳಭಾಗದಲ್ಲಿ ರಹಸ್ಯ ಸುರಂಗಗಳು, ಲಾಕ್ ಮಾಡಿದ ರೂಮ್ಗಳು ಇವೆ ಅಂತ ಸ್ಥಳೀಯರು ಹೇಳ್ತಾರೆ. ಹತ್ತೊಂಬತ್ನೂರ ಎಂಬತ್ತೆರಡರ ನಂತರ ಮಿಲ್ಸ್ಗೆ ಆಕಸ್ಮಿಕ ಹತ್ತಿಕೊಂಡ ಬೆಂಕಿಯಿಂದ ಮಿಲ್ಸ್ ಒಳಗಿರೋ ಯಂತ್ರಗಳ ಜೊತೆಗೆ ಹಲವಾರು ಕಾರ್ಮಿಕರು ಬೆಂಕಿಯಿಂದ ಕಿರುಚುತ್ತಾ ಸಂಪೂರ್ಣ ಸುಟ್ಟು ಬೂದಿಯಾಗ್ತಾರೆ. ಪೊಲೀಸರ ರಿಪೋರ್ಟ್ ಪ್ರಕಾರ ಕೆಲವು ಜನ ಮಾತ್ರ ಸತ್ತಿದ್ದಾರೆ ಅಂತ, ಆದ್ರೆ ಸ್ಥಳೀಯರ ಪ್ರಕಾರ ಹಲವಾರು ಜನ ಸತ್ತಿದ್ದಾರೆ ಅಂತ ಹೇಳ್ತಾರೆ. ಅದಾದ್ಮೇಲೆ ಈ ಮಿಲ್ಸ್ ಸಂಪೂರ್ಣ ಕ್ಲೋಸ್ ಮಾಡ್ಬಿಡ್ತಾರೆ ಮತ್ತು ಯಾರೂ ಒಳಗಡೆ ಹೋಗಬಾರ್ದು ಅಂತ ಆ ಗೇಟ್ ಹೊರಗಡೆ ಒಬ್ಬ ವಾಚ್ಮೆನ್ನ ಸಹ ಇಕ್ತಾರೆ. ಕೆಲವು ವರ್ಷಗಳು ಕಳೆದವು. ಹತ್ತೊಂಬತ್ನೂರ ಎಂಬತ್ತಾರರಲ್ಲಿ ವಾಚ್ಮೆನ್ ಹೆಸರು ರಘುನಾಥ್. ಅವನ ಕೆಲಸ ಗೇಟ್ ಬಳಿ ಕುಳಿತು ಕಾವಲು ಕಾಯೋದು. ಒಂದು ರಾತ್ರಿ ಮಿಲ್ಸ್ ಒಳಗಿಂದ ಒಂದು ಯಂತ್ರದ ಶಬ್ದ ಬರುತ್ತೆ. ಮಿಲ್ಸ್ ಬಂದಾಗಿ ವರ್ಷಗಳಾಗಿತ್ತು, ಆದ್ರೆ ಇವಾಗ ಯಾರು ಯಂತ್ರ ಸ್ಟಾರ್ಟ್ ಮಾಡಿದ್ರು ಅಂತ ಭಯದ ನಡುಮೆಯೂ ಅವನು ಟಾರ್ಚ್ ಹಿಡಿದು ಒಳಗೆ ಹೋದ. ಅಲ್ಲಿ ಅವನು ಕಂಡದ್ದು ಬಿಳಿ ಸೀರೆಯಲ್ಲಿದ್ದ ಹೆಂಗಸು, ಒದ್ದೆಯಾದ ಕೂದಲು, ಅವಳ ಕಾಲು ನೆಲಕ್ಕೆ ತಾಗ್ಲೇ ಇಲ್ಲ. ಅವಳು ಯಂತ್ರದ ಬಳಿ ನಿಂತಿದ್ದಳು. ರಘುನಾಥ್ ಏ ಯಾರು ಅಂತ ಕೂಗಿದ ತಕ್ಷಣ ಲೈಟ್ಗಳು ಫ್ಲಿಕ್ಕರಿಂಗ್ ಆಗೋದಿಕ್ಕೆ ಶುರುವಾಯಿತು. ಯಂತ್ರಗಳು ಇನ್ನೂ ಜಾಸ್ತಿ ಶಬ್ದ ಮಾಡೋದಿಕ್ಕೆ ಶುರುವಾಯಿತು. ಬೆಳಗ್ಗೆ ರಘುನಾಥ್ ಗೇಟ್ ಬಳಿ ಸತ್ತ ಸ್ಥಿತಿಯಲ್ಲಿ ಸಿಕ್ಕ. ಬಾಯಿ ತೆರೆದಿತ್ತು, ಕಣ್ಣುಗಳು ಹೊರಬಂದಂತೆ. ಅವನಿಗೆ ನೋಡಿದ್ರೇನೆ ಭಯವಾಗ್ತಿತ್ತು. ಇವೆಲ್ಲ ಘಟನೆಗಳು ನಡೆದು ಕೆಲ ವರ್ಷಗಳು ಕಳೆದವು. ಎರಡು ಸಾವಿರದ ನಾಲ್ಕರಲ್ಲಿ ಒಂದು ಸಿನಿಮಾ ಟೀಮ್ ರಾತ್ರಿ ಶೂಟಿಂಗ್ಗೆ ಮುಕೇಶ್ ಮಿಲ್ಸ್ ಆಯ್ಕೆ ಮಾಡಿತು. ಸ್ಥಳೀಯರು ಎಚ್ಚರಿಕೆ ಕೊಟ್ಟಿದ್ರು, ಆದರೆ ನಿರ್ದೇಶಕರು ಯಾರ ಮಾತೂ ನಂಬಲಿಲ್ಲ.
ಶೂಟಿಂಗ್ ಶುರು ಮಾಡಿದ್ರು. ಶೂಟಿಂಗ್ ಮಧ್ಯೆ ಒಬ್ಬ ಜೂನಿಯರ್ ಆರ್ಟಿಸ್ಟ್ ಆಕಸ್ಮಿಕವಾಗಿ ಪ್ರಜ್ಞೆ ತಪ್ಪಿ ಬೀಳ್ತಾಳೆ. ಅಲ್ಲಿದ್ದವರು ಅವಳ ಮುಖಕ್ಕೆ ನೀರು ಬಡಿದು ಎಬ್ಬಿಸ್ತಾರೆ. ಅವಳು ಕಣ್ಣು ತೆರೆದು ಹೇಳಿದ್ದು ಒಂದೇ ಮಾತು, ಅವಳು ನನ್ನನ್ನ ಕರೀತಿದ್ದಾಳೆ, ಇಲ್ಲಿ ಬಂದವರೆಲ್ಲ ಸಾಯ್ತಾರೆ ಅಂತ ಹೇಳ್ತಿದ್ದಾಳೆ ಅಂತ ಅಂದ್ಲು. ಅದೇ ರಾತ್ರಿ ಒಬ್ಬ ಕ್ಯಾಮ್ರಾಮ್ಯಾನ್ ಕತ್ತಲಲ್ಲಿ ಗೊತ್ತಾಗದೆ ದೊಡ್ಡ ಗುಂಡಿಯಲ್ಲಿ ಬಿದ್ದ. ಎಲ್ಲರೂ ಅವನನ್ನ ಮೇಲೆ ಎಬ್ಬಿಸಿ ಅಲ್ಲಿಂದ ತುಂಬಾ ಆತುರದಿಂದ ಪ್ಯಾಕಪ್ ಮಾಡಿ ಹೊರಡ್ತಾರೆ. ಆಮೇಲೆ ಮಿಲ್ಸನ್ನು ಶಾಶ್ವತವಾಗಿ ಮುಚ್ಚಲಾಯಿತು. ಸ್ಥಳೀಯರು ಹೇಳೋ ಕತೆ ಪ್ರಕಾರ ಅಲ್ಲಿ ಒಂದಾದ ನಂತರ ಒಂದು ಸಮಸ್ಯೆ ಆಗ್ತಾನೇ ಇತ್ತು. ವರ್ಷಗಳು ಕಳೆದವು, ಅದರಂತೆ ಸಮಾಜ ಬದಲಾಯಿತು. ಎರಡು ಸಾವಿರದ ಹದಿನೆಂಟರಲ್ಲಿ ಮೂರು ಯೂಟ್ಯೂಬರ್ಗಳು ವಿಡಿಯೋ ಮಾಡಲು ರಾತ್ರಿ ಒಂದು ಗಂಟೆಗೆ ಮಿಲ್ಸ್ ಒಳಗೆ ಹೋದರು. ಒಂದು ರೂಮ್ ಒಳಗೆ ಹೋಗಿ ಮೊಬೈಲ್ನಲ್ಲಿ ಲೈವ್ ಸ್ಟ್ರೀಮ್ ಆನ್ ಮಾಡಿದ್ರು. ಅವರ ವಿಡಿಯೋ ಕಾಮೆಂಟ್ಸ್ಗಳಲ್ಲಿ ಜನ ಬರೀತಿದ್ರು, "Behind you, run, she is there" ಅಂತ. ಅವರು ಮೊಬೈಲ್ ಲೈವ್ ಚಾಟ್ ನೋಡ್ತಾರೆ. ಅವರು ಕ್ಯಾಮ್ರಾ ತಿರುಗಿಸಿದಾಗ ಬಿಳಿ ಸೀರೆಯ ಹೆಂಗಸಿನ ಆತ್ಮ ನೇರವಾಗಿ ಮುಂದೆ ನಿಂತಿದ್ದಳು. ಲೈವ್ ಸ್ಟ್ರೀಮ್ ಮತ್ತು ಅವರ ಕ್ಯಾಮೆರಾ ಅಚಾನಕ್ ಆಫ್ ಆಯಿತು. ಬೆಳಗ್ಗೆ ಕೇವಲ ಕ್ಯಾಮೆರಾ ಸಿಕ್ಕಿತು, ದೇಹಗಳಿಲ್ಲ. ಆ ಕ್ಯಾಮ್ರಾದಲ್ಲಿ ಕೊನೆಯ ಆಡಿಯೋದಲ್ಲಿ ಕೇಳಿ ಅಲ್ಲಿದ್ದ ಜನರು ಪೊಲೀಸರಿಗೆ ಹೇಳ್ತಾರೆ. ಎರಡು ದಿನಗಳಲ್ಲಿ ಆ ಮೂವರನ್ನ ಹುಡುಕಿ ಹೊರ ಕರೆದುಕೊಂಡು ಬರ್ತಾರೆ. ಆ ಮೂವರು ಇವತ್ತಿನವರೆಗೂ ಯಾರ್ ಜೊತೆಯೂ ಮಾತಾಡ್ತಾ ಇಲ್ಲ, ಸಾಮಾನ್ಯ ಸ್ಥಿತಿಗೆ ಬಂದಿಲ್ಲ. ಕೆಲವು ಜಾಗಗಳನ್ನು ಕೇವಲ ನೋಡಬೇಕು, ಅಲ್ಲಿ ಹೋಗಬಾರದು. ಇದಕ್ಕಿಂತ ರಹಸ್ಯಮಯವಾದ ಭಯಾನಕ ಸ್ಥಳದ ವಿಡಿಯೋ ಮಿಸ್ ಆಗಬಾರದು ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಮುಂದೆ ಬರುವ ವಿಡಿಯೋ ಎಲ್ಲರಿಗಿಂತ ಮುಂಚೆ ನಿಮಗೆ ತಲುಪುತ್ತೆ. ಸಿಗೋಣ ಮುಂದಿನ ವಿಡಿಯೋನಲ್ಲಿ.